ಆರೋಗ್ಯಕರವಾದಂಥ ಪಾಲಕ್ ಸೊಪ್ಪು ಜೊತೆಗೆ ಬಿಸಿ ಬಿಸಿಯಾದಂಥ ಆಲೂ ಮಸಾಲ ಸೇರಿಸಿಕೊಂಡು ಪರೋಟ ಮಾಡಿಕೊಟ್ರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to the Borkars channel. ಮೊದಲನೇದಾಗಿ ನಾನು ಒಂದು ಕಡಾಯಿಯಲ್ಲಿ ಸ್ವಲ್ಪ ನೀರು ಬಿಸಿಗಿಟ್ಟು ಅದರಲ್ಲಿ ಚೆನ್ನಾಗಿ ತೊಳೆದು ಸ್ವಚ್ಛ ಮಾಡಿದಂಥ ಪಾಲಕ್ ಸೊಪ್ಪನ್ನು ಬೇಯಿಸ್ಕೊಂಡೆ. ಈ ಬೇಯಿಸಿದ ಸೊಪ್ಪನ್ನು ನಾನು ಮಿಕ್ಸಿಯಲ್ಲಿ ಹಾಕಿ ಅದರ ಪೇಸ್ಟ್ ತಯಾರು ಮಾಡಿದೆ. ಈಗ ಇಲ್ಲಿ ನಾನು ಎರಡರಿಂದ ಮೂರು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿಕೊಂಡು ಜೊತೆಯಲ್ಲಿ ನಾನು ತಯಾರು ಮಾಡಿದಂತಹ ಪಾಲಕ್ ಪ್ಯೂರಿನೂ ಕೂಡ ಆ್ಯಡ್ ಮಾಡಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಈ ಹಿಟ್ಟನ್ನು ರೆಡಿ ಮಾಡಬೇಕು. ಈಗ ನೋಡಿ, ಹಿಟ್ಟು ರೆಡಿಯಾಗಿದೆ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಟ ನಂತರ ನೋಡಿ ಇನ್ನೂ ಕೂಡ ಸಾಫ್ಟಾಗಿ ಬಂದಿದೆ. ಈಗ ಇಲ್ಲಿ ನಾನು ಬೇಯಿಸಿದ ಆಲೂಗಡ್ಡೆಯನ್ನು ಸ್ವಲ್ಪ ಮ್ಯಾಶ್ ಮಾಡಿ ಅದಕ್ಕೆ ಗರಂ ಮಸಾಲೆ, ಧನಿಯಾ ಪುಡಿ, ಜೀರಾ ಪುಡಿ, ಖಾರದ ಪುಡಿ, ಚಿಲ್ಲಿ ಫ್ಲೇಕ್ಸ್, ಒರೆಗ್ಯಾನೋ ಜೊತೆಯಲ್ಲಿ ರುಚಿಗೆ ಬೇಕಾಗುವಷ್ಟು ಉಪ್ಪು, ಒಂದು ಅರ್ಧ ಲಿಂಬೆ ರಸ, ಇದೆಲ್ಲವನ್ನು ಕೂಡ ನಾನು ಮಿಕ್ಸ್ ಮಾಡಿ ಮಸಾಲೆ ರೆಡಿ ಮಾಡಿದೆ. ಈಗ ನೋಡಿ ಎಲ್ಲ ರೆಡಿಯಾಗಿದೆ. ತವ ಕೂಡ ನಾನು ಬಿಸಿಗೆ ಇಟ್ಟಿದ್ದೇನೆ. ಈಗ ಹಿಟ್ಟಿನ ಒಂದು ಉಂಡೆಯನ್ನು ತೆಗೆದುಕೊಂಡು ಅದಕ್ಕೆ ನಾನು ಸ್ವಲ್ಪ ಗೋಧಿ ಹಿಟ್ಟನ್ನು ಬೆರೆಸ್ಕೊಂಡು ಅದರಿಂದ ನಾನು ಚಪಾತಿಯನ್ನು ಲಟ್ಟಿಸ್ತಾ ಇದ್ದೇನೆ. ಮೊದಲಿಗೆ ಇದನ್ನು ನಾವು ಸ್ವಲ್ಪ ದಪ್ಪಗೆನೆ ಲಟ್ಟಿಸ್ಕೊಳ್ಬೇಕು. ಈ ರೀತಿ ಕೈಯಿಂದ ಪ್ರೆಸ್ ಮಾಡಿದರೂ ಸಹ ಆಗತ್ತೆ. ಬೇಕಂದರೆ ಇನ್ನೂ ಸ್ವಲ್ಪ ನೀವು ಲಟ್ಟಿಸ್ಕೊಂಡು ಇದರಿಂದ ಒಂದು ಚಪಾತಿನ ರೆಡಿ ಮಾಡ್ಕೊಳ್ಬೇಕು ಮೊದಲಿಗೆ. ಈಗ ಇದರ ಮಧ್ಯಭಾಗದಲ್ಲಿ ನಾವು ಆಲ್ರೆಡಿ ರೆಡಿ ಮಾಡಿಟ್ಟಂಥ ಆಲೂಗಡ್ಡೆ ಮಸಾಲೆಯನ್ನು ಈ ರೀತಿ ನಾನು ಸ್ಪ್ರೆಡ್ ಮಾಡಿ ಇಡ್ತಾ ಇದ್ದೀನಿ. ಈ ರೀತಿ ನಾವು ಸ್ಪ್ರೆಡ್ ಮಾಡೋದ್ರಿಂದ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಿ ನಮ್ಮ ಪರಾಟದ ಒಳಗಡೆಯಲ್ಲಿ ಎಲ್ಲ ಕಡೆ ನಮಗೆ ಸ್ಟಫಿಂಗ್ ಸಿಗ್ತದೆ. ಸೊ ನಾನು ಈಗ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೌಕಾಕಾರವಾಗಿ ನಾನು ಫೋಲ್ಡಿಂಗ್ಸ್ ಮಾಡ್ತಾ ಇದ್ದೇನೆ. ಅಂದರೆ ನಾಲ್ಕು ಕಡೆಯಿಂದ ಈ ರೀತಿ ನಾವು ಫೋಲ್ಡ್ ಮಾಡಿದಾಗ ಅದಕ್ಕೆ ಚೌಕದ ಆಕಾರವನ್ನು ಕೊಡಲಿಕ್ಕಾಗತ್ತೆ. ಇದು ನಿಮಗೆ ಕಷ್ಟ ಅನಿಸಿದ್ರೆ ನೀವು ರೌಂಡ್ ಶೇಪಲ್ಲೂ ಮಾಡ್ಬೋದು. ನಾನೀಗ ಸ್ಕ್ವೇರ್ ಶೇಪಲ್ಲಿ ಮಾಡುವಂತ ಈ ರೀತಿ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈಗ ಸ್ಕ್ವೇರ್ ಶೇಪು ರೆಡಿ ಆಯಿತು. ಇದಕ್ಕೂ ಸ್ವಲ್ಪ ಹಿಟ್ಟನ್ನು ತಾಗಿಸ್ಕೊಂಡು ನಾವು ಈಗ ಲಟ್ಟಿಸ್ತಾ ಹೋಗಬೇಕು. ಇದು ತುಂಬ ತೆಳ್ಳಗೆ ಲಟ್ಟಿಸ್ಲಿಕ್ಕೆ ಆಗಲ್ಲ, ಯಾಕಂದರೆ ಒಳಗಿಂದ ಸ್ಟಫಿಂಗ್ ಇರೋದ್ರಿಂದಾಗಿ ನಾವು ಸ್ವಲ್ಪ ದಪ್ಪಗೇನೆ ಮಾಡಬೇಕಾಗತ್ತೆ. ಈಗ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿರೋದ್ರಿಂದಾಗಿ ಮಕ್ಕಳ ಟಿಫಿನಿಗೆ ಕೊಡಲಿಕ್ಕೆ ಇದು ತುಂಬ ಈಸಿ ರೆಸಿಪಿ ಮತ್ತು ಹೆಲ್ದಿ ಕೂಡ. ಒಂದು ಪರಾಟ ಕೊಟ್ಟರು ಮಕ್ಕಳಿಗೆ ಅದು ಹೆವಿ ಅನಿಸುತ್ತೆ. ನೋಡಿ, ಈಗ ಸ್ಕ್ವೇರ್ ಶೇಪಲ್ಲಿ ಮಾಡಿಬಿಟ್ಟು ನಾನು ತವ ಬಿಸಿ ಆದ ನಂತರ ಅದನ್ನು ತವದ ಮೇಲೆ ಹಾಕಿ ಕಾಯಿಸ್ತಾ ಇದ್ದೀನಿ. ಒಂದು ಸೈಡ್ ಅದು ಬಿಸಿ ಆದ ನಂತರ ನಾವು ಅದನ್ನು ಟರ್ನ್ ಮಾಡಿ ಇನ್ನೊಂದು ಸೈಡಿಗೆ ಹಾಕ್ಕೊಳ್ಬೇಕು. ಎರಡೂ ಸೈಡಿದು ಚೆನ್ನಾಗಿ ಬೇಯಬೇಕು.
ಈಗ ಇದಕ್ಕೆ ನಾನು ಸ್ವಲ್ಪ ತುಪ್ಪನ ಹಚ್ಕೊಳ್ತಾ ಇದ್ದೀನಿ. ಫ್ರೈ ಆದ ಸೈಡಿಗೆ ಫಸ್ಟ್ ಹಚ್ಚೋದು, ಆನಂತರ ನೋಡಿ ಎರಡು ಸೈಡ್ ತುಪ್ಪನ ಹಚ್ಚಿ ಆದ ನಂತರ ಇದು ಚೆನ್ನಾಗಿ ಬೆಂದು ರೆಡಿಯಾಗಿದೆ ನೋಡಿ. ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪಾಲಕ್ನಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಆಗಿರೋದ್ರಿಂದಾಗಿ ಇದು ತುಂಬ ಒಳ್ಳೆಯದು. ನೋಡಿ, ಈಗ ರೆಡಿಯಾಗಿದೆ ಪರಾಟ. ಇದನ್ನೀಗ ನಾನು ಕಟ್ ಮಾಡಿ ತೋರಿಸ್ತೇನೆ. ತುಂಬ ಸಾಫ್ಟಾಗಿ ಬಂದಿದೆ, ತುಂಬ ರುಚಿಯಾಗಿಯೂ ಕೂಡ ಬಂದಿದೆ, ಈಸಿ ಕೂಡ ಇದೆ. ಸೊ ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ. ನಮ್ಮ ರೆಸಿಪಿ ಇಷ್ಟ ಆಗಿದೆ ಅಂತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.